ತಂಗಿ, ಇದೇ ನಮ್ಮ ಅವಸ್ಥೆ. ಇವತ್ತು ರಕ್ಷಾಬಂಧನ ದಿನ, ಮನೆ ತುಂಬಾ ನಗನಗುತ್ತಾ ಗೃಹಲಕ್ಷ್ಮಿಯಾಗಿ ಓಡಾಡಬೇಕಾಗಿತ್ತು ನೀನು. ಇದೇನಮ್ಮ ನನ್ನ ಹಗ್ಗವನ್ನು ಕಟ್ಟಿಕೊಂಡು ನೇಣು ಕುಡಿಕೆ ಶರಣಾಗ್ತಿದ್ದೀಯಲ್ಲಮ್ಮ? ಏನಾಯ್ತಮ್ಮ, ಏನಾಯ್ತು ಹೇಳು, ನೀ ಅಣ್ಣನ ಮುಂದೆ ಹೇಳಮ್ಮ, ಹೇಳು.
ಅಣ್ಣ, ನಾನು ಯಾವ ಬಾಯಿಯಿಂದ ಹೇಳಲಿ ಅಣ್ಣ? ಇಲ್ಲ ಅಣ್ಣ, ಇಲ್ಲ.
ತಂಗಿ, ನಿನ್ನ ಕಷ್ಟದ ಕಡಲು ಏನಂತ ಈ ನಿನ್ನ ಅಣ್ಣನ ಮುಂದೆ ಹೇಳಮ್ಮ. ಈ ನಿನ್ನ ಅಣ್ಣಂದ್ರಿಂದ ಏನಾದ್ರೂ ನಿನಗೆ ತಾಪವಾಗುವಂತ ನಡ್ಕೊಂಡಿವೇನಮ್ಮ ತಂಗಿ? ಹೇಳಮ್ಮ, ಹೇಳು. ಹೇಳಿದ್ರೆ ನಿನ್ನ ಅಣ್ಣನ ಮೇಲೆ ಆಣೆ.
ಅಣ್ಣ, ಅಂತಹ ಮಾತುಗಳನ್ನು ಆಡದಿರಣ್ಣ, ಆಡದಿರು ಅಣ್ಣ. ಶೀಲ ಕೆಟ್ಟವಳು ನಿನ್ನ ತಂಗಿ ಅಂತ ಯಾವ ಬಾಯಿಂದ ಹೇಳಲಿ ಅಣ್ಣ? ಅಣ್ಣ, ಹೇ ನಿನ್ನ ತಂಗಿಗೆ ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ಬಿಡಣ್ಣ, ಇಲ್ಲೇ ನಿನ್ನ ಮಡಿಲಲ್ಲೇ ಸತ್ತು ಬಿಡುತ್ತೇನೆ ಅಣ್ಣ.
ಸೀತಾ, ಇದೇನಮ್ಮ ನೀನು ಹೇಳುತ್ತಿರುವ ಮಾತು? ಇಲ್ಲ, ನನ್ನ ತಂಗಿ ಅಂತವಳಲ್ಲ. ನನ್ನ ತಂಗಿ ಸಾಕ್ಷಾತ್ ಸೀತಾದೇವಿ, ಅಕ್ಕ ಮಹಾದೇವಿ, ಅನ್ನಪೂರ್ಣೇಶ್ವರಿ ಅಂತವಳು ನನ್ನ ತಂಗಿ. ತಂಗಿಗೆ ವಿಷ ಕೊಟ್ಟು ವಿಷಕಂಠ ನಾಗಲಾರೆ. ಒಂದಂತೂ ಸತ್ಯ, ನನ್ನ ತಂಗಿ ಅನೀತಿ ಮಾರ್ಗದಲ್ಲಿ ನಡೆದು ನೀತಿ ಕೆಟ್ಟವಳಾಗಿರಲಾರಳು. ಇದು ಸತ್ಯ ಸಂಗತಿ, ಇದು ಸತ್ಯ ಸಂಗತಿ.
ಸತ್ಯ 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 ಎಲ್ಲಿದೆ ಅಣ್ಣ ಈ ಸಮಾಜದಲ್ಲಿ? ಬರೀ ಅಸತ್ಯವೇ ತುಂಬಿರುವ ಈ ಸಮಾಜದಲ್ಲಿ ನಮ್ಮಂತ ಹೆಣ್ಣು ಮಕ್ಕಳು ಬದುಕುವುದಾದರೆ ಹೇಗಣ್ಣ? ಇಲ್ಲಣ್ಣ, ಇಲ್ಲ. ಈ ನನ್ನ ಕನಸು ಆ ಶಂಕರ್ನಿಂದ ಕತ್ತರಿಸಿ ಹೋಯಿತಣ್ಣ, ಕತ್ತರಿಸಿ ಹೋಯಿತು.
ಶಂಕರ್! ತಂಗಿ, ಇದೇನು ಮನೆ ಹೇಳುತ್ತಿರೋ ಮಾತು?
ಅಯ್ಯೋ ದುರ್ವಿಧಿಯೇ, ಹೇ ಅಸಹಾಯಕ ಹೆಣ್ಣೊಂದನ್ನು ಬಲಾತ್ಕಾರದ ಶೀಲಹರಣ ಮಾಡುತ್ತಿರುವಾಗ ಕಣ್ಣು ಮುಚ್ಚಿ ಸುಮ್ಮನೆ ಕುಳಿತುಕೊಂಡೆ ತಂದೆ ಶ್ರೀಕೃಷ್ಣ ಪರಮಾತ್ಮ. ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಸೆಳೆದು ಮಾನಭಂಗ ಮಾಡುತ್ತಿರುವಾಗ ದ್ರೌಪದಿ ಶ್ರೀಕೃಷ್ಣ ಎಂದು ಕೂಗಿದ ತಕ್ಷಣ ಸೀರೆ ಕೊಟ್ಟು ಮಾನ ಕಾಪಾಡಿದೆ. ಆದರೆ ಆದರೆ ನನ್ನ ತಂಗಿ ಕೂಗಿದರೂ ಕಾಪಾಡದ ಕಟುಕ ನೀನಾದೆ ತಂದೆ, ಕಾಟು. ಶಂಕರ್, ನನ್ನ ತಂಗಿಯ ಬಾಳೆಂಬ ಬಳ್ಳಿಯನ್ನು ಚೂಟಾಗಿದ ಪಾಪಿ, ಮುಗಿಯಿತು ನಿನ್ನ ಕತೆ. ಈ ಅಶೋಕನ ಕ್ರೂರಾಗ್ನೆಯಲ್ಲಿ.
ಅಶೋಕ, ಆ ಶಂಕರನು ಮಾಡಿದ ತಪ್ಪಿಗಾಗಿ ಅವನ ಕಥೆಯನ್ನು ಮುಗಿಸಿದರೆ ನನ್ನ ತಂಗಿಯ ಶೀಲ ಮತ್ತೆ ಮರಳುವುದೇನಪ್ಪ? ಒಡೆದು ಹೋದ ಹಾಲು ಮತ್ತೆ ದೊರೆಯುವುದೇನೋ? ಇಲ್ಲಪ್ಪ, ಇಲ್ಲ. ಆ ಕುಡುಕ ಶಂಕರ ಕುಡಿದ ಮತ್ತಿನಲ್ಲಿ ಮಾಡಿದ ಅಚಾತುರ್ಯಕ್ಕಾಗಿ ಒಬ್ಬಂಟಿಯಾದ ನನ್ನ ತಂಗಿಯಾದರೂ ಏನು ಮಾಡಿಯಾಳು? ಇಬ್ಬಿಬ್ಬರು ಅಣ್ಣಂದಿರಿದ್ದು ಈ ತಂಗಿಯನ್ನು ಕಾಪಾಡಲಾಗದ ಕಟುಕರಪ್ಪ ನಾವು, ಕಟುಕರು.
ಅಣ್ಣ, ನೀವು ಕಟುಕರಲ್ಲಣ್ಣ, ಎಲ್ಲ ನನ್ನ ದುರ್ವಿಧಿ. ಅಂತ ದುರ್ವಿಧಿಗೆ ನನ್ನ ಶೃಂಗಾರವೇ ಹಾಳಾಗಿ ಹೋಯಿತಣ್ಣ, ಹಾಳಾಗಿ ಹೋಯಿತು.
ತಂಗಿ, ನಿನ್ನ ಮೇಲೆ ನಡೆದ ಈ ಅಮಂಗಲ ಒಂದು ಕೆಟ್ಟ ಕನಸೆಂದು ಮರೆತು ಬಹುಬೇಗ ಆ ಚಂದ್ರನ ಜೊತೆಗೆ.
ಅಣ್ಣ, ಮುಂದೆ ಮಾತನಾಡದಿರು ಅಣ್ಣ, ಮುಂದೆ ಮಾತನಾಡದಿರು. ಈ ಅಳಸಿದ ದೇಹವನ್ನು ಚಂದ್ರವಿಗೆ ಹೇಗೆ ಒಪ್ಪಿಸಲಿ ಅಣ್ಣ? ಅದು ಮಾತ್ರ ಈ ಜನ್ಮದಲ್ಲಿಯೂ ಸಾಧ್ಯವಿಲ್ಲ ಅಣ್ಣ. ಅಣ್ಣ, ಅಣ್ಣ, ನಾನು ನಿನ್ನ ಈ ಸ್ಥಿತಿಗೆ ಕಾರಣವಾದವನ್ನೇ ನಾನು ಮದುವೆ ಆಗುತ್ತೇನೆ ಅಣ್ಣ. ಇಲ್ಲವಾದರೆ ಈ ನಿನ್ನ ತಂಗಿಗೆ ಆತ್ಮಹತ್ಯೆ ಗತಿ ಅಣ್ಣ.
ಆತ್ಮಹತ್ಯೆ ತಂಗಿ, ಆತ್ಮಹತ್ಯೆ ಅಂತ ಮಾತನಾಡಿದರು.
ಈ ಧರ್ಮಣ್ಣನ ಜೀವವರೆವರೆಗೂ ನೀನು ಆತ್ಮಹತ್ಯೆ ಮಾತಾಡು ತಂಗಿ. ನಿನ್ನ ಶೀಲವನ್ನು ಸೂರ್ಯಗೆದ ಆ ಸುಂದರನನ್ನು ಕಾಡಿ ಬೇಡಿ ಕೊನೆಗೆ ಕಾಲು ಹಿಡಿದಾದ್ರೂ ಸರಿ ಕರೆತರುವೆ ಮದುವೆ ಮಂಟಪಕ್ಕೆ.
ಅಣ್ಣ, ನಮ್ಮ ತಂಗಿಯನ್ನು ಆ ಕುಡುಕರ ಜೊತೆಗೆ ಕಷ್ಟದ ಕಾರ್ಮೋಡಗಳ ಮಧ್ಯೆ ಕಣ್ಣೀರಿನ ಕಡಲಲ್ಲಿ ಕಾಲ ಕಳೆಯೋದಕ್ಕೆ ಕಲ್ಲಿನ ಕಾಲದಲ್ಲಿ ನೂಗಲು ಸಿದ್ಧವಾದೇನಣ್ಣ, ನೂಗಲು ಸಿದ್ಧವಾದೆಯಾ?
ಹೋಗಲಿ ಬಿಡಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತ ಎಂಬಂತೆ ನನ್ನ ಹಣೆ ಬರದಲ್ಲಿ ಆ ಕುಡುಕನೇ ಬರೆದಿರುವಾಗ ಯಾರೇನು ಮಾಡಲು ಸಾಧ್ಯ? ಈ ನಮ್ಮ ಮದುವೆ ಮಂಟಪದಲ್ಲಿ ಅಶೋಕಣ್ಣ ಹಾಗೂ ಭಾರತೀಯ ಮದುವೆಯು ನಡೆದು ಹೋಗಲಿ.
ಸೀತಾ, ಇದೇನಮ್ಮ ನೀ ಹೇಳುತ್ತಿರೋ ಮಾತು? ಆ ದೇವೇಂದ್ರನ ಅತ್ತೆ ಮಗಳು ಭಾರತಿ ಬೇಡಮ್ಮ, ಬೇಡ. ಅವಳ ಮನೆತನಕ್ಕೆ ತಕ್ಕನಾದ ಹೆಣ್ಣಲ್ಲ, ಬೇಡಮ್ಮ.
ಅಣ್ಣ, ಆ ಬಡ ಭಾರತಿ ಬಹಳ ಒಳ್ಳೆ ಬಿಡಣ್ಣ. ಸೀತೆ ಹೇಳುವ ಮಾತು ಸತ್ಯ. ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮನಸಾರೆ ಪ್ರೀತಿಸ್ತಾ ಇದ್ದೇವಣ್ಣ. ನಮ್ಮ ಪ್ರೀತಿಯ ಕಡಲನ್ನು ಕತ್ತರಿಸಬೇಡ, ಕತ್ತರಿಸಬೇಡ.
ತಮ್ಮ ಅಶೋಕ, ನಿನ್ನ ಆಸೆಯಂತೆ ಆಗ್ಲಿ ಅಪ್ಪ. ಮನೆ ಹಿರಿಯನಾದ ನಾನು ಆ ಕುಡುಕ ಶಂಕರನನ್ನು ಒಪ್ಪಿಸಿ ಕರೆತರುತ್ತೇನೆ. ನಾಳೆ ನಡೆಯಲಿ ನಿಮ್ಮಿಬ್ಬರ ಮದುವೆ ಮಹೋತ್ಸವ.
ತಂಗಿ, ಈ ವಿಷಯ ಭಾರತಿ ತಿಳಿಸಿ ಬರ್ತೇನಮ್ಮ.
ಹಾಗೆ ಆಗ್ಲಿ ಅಣ್ಣ.